ಇಲ್ಲಿ ಮೊದಲನೇ ದಿನ CET ಎಕ್ಸಾಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಅವಾಗ ಜನಿವಾರ ಪ್ರಾಬ್ಲಮ್ ಇರಲಿಲ್ಲ. ಎರಡನೇ ದಿನ ಹೆಂಗ್ ಪ್ರಾಬ್ಲಮ್ ಆಯ್ತು ಅಂತ ಹೇಳಿ ಈಗ ಪೋಷಕರು ಪ್ರಶ್ನೆ ಕೇಳ್ತಾ ಇದ್ದಾರೆ, ನಮಗೆ ನ್ಯಾಯ ಬೇಕು ಅಂತ ಕೇಳ್ತಾ ಇದ್ದಾರೆ. ಈಗ ಆಲ್ಮೋಸ್ಟ್ ಎಲ್ಲ ಎಕ್ಸಾಮ್ ಸೆಂಟರ್ಗಳಲ್ಲೂ ಹಿಂಗೆ ಆಗಿದೆ, ಜನಿವಾರ ಬಿಚ್ಚಿ ಪರೀಕ್ಷೆಗೆ ಬನ್ನಿ ಅಂತಾನೆ ಸಿಬ್ಬಂದಿ ಹೇಳಿರೋದು. ಕೆಲವ್ರು ಏನ್ ಮಾಡಿದ್ದಾರೆ, ನಮಗೆ ಪರೀಕ್ಷೆನೇ ಇಂಪಾರ್ಟೆಂಟ್, ನಮ್ಮ ಭವಿಷ್ಯ ಇಂಪಾರ್ಟೆಂಟ್ ಅಂತೇಳಿ ಜನಿವಾರ ಬಿಚ್ಚಿ ಪರೀಕ್ಷೆಗೆ ವಿದ್ಯಾರ್ಥಿಗಳು ಹಾಜರಾಗಿದ್ದಾರೆ. ಶಿವಮೊಗ್ಗ ಮತ್ತೆ ಬೀದರ್ನಲ್ಲಿ ನಡೆದಿರುವಂತ ಈ ಘಟನೆಗೆ ತೀವ್ರ ರೀತಿಯಲ್ಲಿ ರಾಜ್ಯಾದ್ಯಂತ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಬ್ರಾಹ್ಮಣ ಸಂಘಟನೆಗಳಿಂದ ತೀವ್ರ ರೀತಿಯಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇನ್ನು ಘಟನೆ ಬಗ್ಗೆ ಉನ್ನತ ಶಿಕ್ಷಣ ಸಚಿವ MC Sudhakar ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಬ್ರಾಹ್ಮಣ ಸಂಘಟನೆಗಳಿಂದ ತೀವ್ರ ವಿರೋಧ ವ್ಯಕ್ತವಾದಂತ ಬೆನ್ನಲ್ಲೇ ಸಚಿವರು ಎಚ್ಚೆತ್ಕೊಂಡಿದ್ದಾರೆ, ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇದು ಒಪ್ಪುವಂತ ವಿಚಾರ ಅಲ್ಲ, ನಾನು ಕೂಡ ಇದನ್ನ ಖಂಡಿಸ್ತೀನಿ ಅಂತ ಅವ್ರು ಹೇಳಿದ್ದಾರೆ. ಯಾರು ತಪ್ಪು ಮಾಡಿದ್ದಾರೆ, ತಪ್ಪಿತಸ್ಥರ ವಿರುದ್ಧ ಕಾನೂನು ರೀತಿಯಲ್ಲೇ ಕ್ರಮವನ್ನು ನಾವು ಕೈಗೊಳ್ತೀವಿ ಅಂತ ಹೇಳಿದ್ದಾರೆ.
ನಾವು ಯಾರು ಜನಿವಾರ ತೆಗಿಬೇಕು ಮತ್ತೊಂದು ಅಂತಕ್ಕಂಥದ್ದು ಅದರಲ್ಲಿ ಎಲ್ಲೂ ಇಲ್ಲ. ಆ ರೀತಿ ಯಾರಾದರೂ ಯಾವುದಾದ್ರೂ ಒಂದು ಕೇಂದ್ರದಲ್ಲಿ ಏನೋ ನಾನೊಂದು ಪತ್ರಿಕೆಯಲ್ಲಿ ಯಾವುದೋ ಕೇಂದ್ರ ಹೆಸರು ಹೇಳಿದ್ದಾರೆ ಅಂತ ಹೇಳಿದ್ರು, ಆ ರೀತಿ ಆಗಿದ್ದೇ ಆಗಲಿ ಖಂಡಿತ ನಾವು ಅದನ್ನು ಗಂಭೀರವಾಗಿ ತೆಗೆದುಕೊಳ್ತೀವಿ. ಖಂಡಿತ ಅದು ಅತಿರೇಕ ಅಂತ ಹೇಳ್ತೀನಿ. ಇದು ಅವರ ಮನಸ್ಥಿತಿ ಯಾವ ರೀತಿ, ಯಾವ ವಿಕೃತ ಮನಸ್ಥಿತಿ ಅಂತಲೇ ಹೇಳ್ಬೋದು. ಯಾಕಂದರೆ ಇದು ವಿಕೃತ ಅಂತಲೇ ಹೇಳ್ಬೋದು. ಯಾಕಂದರೆ ನಾವೆಲ್ಲರೂ ಇವತ್ತು ಎಲ್ಲ ಜಾತಿ ಧರ್ಮಗಳ ಆಚರಣೆ, ಅವರ ಒಂದು ಏನೋ ಒಂದು ಇದಿದೇನೋ ಅವರ ಒಂದು ಸಂಪ್ರದಾಯಗಳಿಗೆ ಎಲ್ಲರೂ ಗೌರವ ಕೊಡತಕ್ಕಂಥದ್ದು. ಅದಕ್ಕೆ ನಾನು ಪ್ರೋತ್ಸಾಹನೂ ಕೊಡೋದಿಲ್ಲ. ಅದರಿಂದ ಆ ರೀತಿ ಯಾರು ಮಾಡಿದ್ರು ಅಂತಕ್ಕಂಥದ್ದನ್ನು ನಾವು ಭಾಳ ಗಂಭೀರವಾಗಿ ತೆಗೆದುಕೊಳ್ತೀವಿ. ಯಾಕಂದರೆ ಎರಡು ಕೇಂದ್ರದಲ್ಲಿ ಎಲ್ಲೋ ಆಗಿರ್ತಕ್ಕಂಥದ್ದು ಬೇರೆ ರಾಜ್ಯದಲ್ಲಿ ಎಲ್ಲೂ ಆಗಿಲ್ಲ. ಭಾಳ ಗಂಭೀರವಾಗಿ ಪರಿಗಣಿಸ್ತೀವಿ. ಏನು ಇವತ್ತು ಬ್ರಾಹ್ಮಣ ಮಹಾಸಭಾ ಅವರು ಇದ್ರ ಬಗ್ಗೆ ಖಂಡಿಸಿದ್ದಾರೆ, ಖಂಡಿತ ಅವರು ಭಾವನೆಗಳು ಅರ್ಥ ಮಾಡ್ಕೊಳ್ತಾನೆ, ಅದಕ್ಕೆ ನಾನು ಗೌರವ ಕೊಡ್ತೇನೆ. ನಾವು ಸರ್ಕಾರ ಕೂಡ ಇದನ್ನು ಯಾವುದೇ ಕಾರಣಕ್ಕೂ ಇದನ್ನು ಅಷ್ಟು ನಾವು ಸುಲಭವಾಗಿ ತೆಗೆದುಕೊಳ್ಳೋದು.
ಈಗ ತಪ್ಪಿತಸ್ಥರ ಮೇಲೆ ಕ್ರಮ ಆಗುತ್ತೆ ಅಂತ ಸಚಿವರು ಹೇಳ್ತಾ ಇದ್ದಾರೆ. ಈಗ ಎಕ್ಸಾಮ್ ಮಿಸ್ ಆಗಿದೆಯಲ್ಲ ಹುಡುಗನಿಗೆ ರೀ ಎಕ್ಸಾಮ್ ಮಾಡಿಸ್ತೀರಾ ಅಂದ್ರೆ ಅದಕ್ಕೆ ಆತರ ಎಲ್ಲ ಮಾಡ್ಸಕ್ಕಾಗಲ್ಲ, ನಾವು ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ಹುಡುಗನ ಭವಿಷ್ಯ ಏನು ಅನ್ನೋದು ಸರ್ಕಾರ ಡಿಸೈಡ್ ಮಾಡ್ಬೇಕಾಗುತ್ತೆ. ಇನ್ನು ಇದೇ ವಿಷಯವಾಗಿ ಪ್ರತಿಕ್ರಿಯೆಯನ್ನ ಮಧು ಬಂಗಾರಪ್ಪ ಅವರು ಕೊಟ್ಟಿದ್ದಾರೆ. ಘಟನೆಗೆ ಕಾರಣ ಆದವರ ವಿರುದ್ಧ ಕಠಿಣ ಕ್ರಮ ಆಗುತ್ತೆ ಅಂತ ಹೇಳಿದ್ದಾರೆ.
ಈ ಥರ ಯಾವುದೇ ಥರದ ನಿರ್ದೇಶನ ಯಾವುದೇ ಡಿಪಾರ್ಟ್ಮೆಂಟ್ ಅವರು ಕೂಡ ಕೊಡ್ತಕ್ಕಂಥದ್ದು ಅಧಿಕಾರನೂ ಇಲ್ಲ, ಆ ಥರ ಮಾಡೋದಕ್ಕೂ ಕೂಡ ಅವಕಾಶಗಳು ಕಾನೂನಲ್ಲಿಲ್ಲ ನನಗೆ ಗೊತ್ತಿರೋ ಪ್ರಕಾರ. ಈ ಥರ ಏನಾದ್ರು ನಡೆದಿದ್ರೆ ನಾನು ನನ್ನ ಡಿಪಾರ್ಟ್ಮೆಂಟ್ ಇಲ್ಲ ಅಂದ್ರೂ ಕೂಡ ನಾನು ಕನ್ಸರ್ನ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಮಾತಾಡಿ, ಆಮೇಲೆ ನನ್ನ ಜಿಲ್ಲೆಯಲ್ಲೂ ಕೂಡ ಆಗಿರೋದ್ರಿಂದ ಅದನ್ನು ಅವ್ರ ವಿರುದ್ಧ ಕಠಿಣವಾಗಿರ್ತಕ್ಕಂಥ ಏನೋ ಆ್ಯಕ್ಷನ್ನ ತಗೊಳ್ತಕ್ಕಂಥದ್ದನ್ನು ನಾನು ಇಮಿಡಿಯೇಟಾಗಿ ನಾನು ಹೇಳ್ತಕ್ಕಂಥದ್ದು ಮಾಡ್ತೀನಿ. ಯಾಕೆಂದ್ರೆ this is not allowed. ಯಾಕೆಂದ್ರೆ ಮಕ್ಕಳು ಇದ್ರೊಳಗೆ ನೀವು ಈ ಥರ ಮಾಡ್ಕೊಂಡು ಕೂತ್ಕೊಂಡ್ರೆ ಎಷ್ಟೊಂದು ಸತಿ ನಾವು ಈ ವಿಚಾರಗಳು ಬಂದಾಗ ಭಾಳ ಸೆನ್ಸಿಟಿವ್ ಇರ್ತದೆ. ಯಾವತ್ತೂ ಕೂಡ ಜಾತಿ ಧರ್ಮಕ್ಕೆ ನಾವು ಗೌರವವನ್ನು ಕೊಡಬೇಕೆ ಹೊರತು ಅರೆ ಒಬ್ರಿಗೆ ತಪ್ಪಾದ್ರೂ ಸರ್ಕಾರ ಒಂದು ಆದೇಶನ ಮಾಡಬೇಕಾಗತ್ತೆ. ಈ ರೀಸನ್ನಲ್ಲಿ ಮಕ್ಕಳ ತಪ್ಪಿಲ್ಲ ಅಂತ ಹೇಳಿದರೆ then we have to work out something and then give. ಒಂದು ಮಕ್ಕಳಿಗೂ ಅನ್ಯಾಯ ಆದರೆ ಅದು ತಪ್ಪೇ. ಸೊ ಅದನ್ನು ನಾನು ಸುಧಾಕರ್ ಅವ್ರಿಗೂ ಕೂಡ ನಾನು ಪರ್ಸನಲ್ ಆಗಿ ನಾನು ಮಾತಾಡ್ತೀನಿ, ಕನ್ಸರ್ನ್ ಡಿಪಾರ್ಟ್ಮೆಂಟಿಗೆ ಮಾತಾಡಿ ಅದು ಯಾವ ರೀತಿ ಅವ್ರಿಗೆ ಸಹಕಾರ ಆಗಬೇಕು ನಮ್ಮ ಈಗ.